ನಮಸ್ಕಾರ, ನಮ್ಮ ನ್ಯೂಸ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬ ಕಳೆದು 2 ದಿನ ಆಯಿತು. ಹಬ್ಬದ ಸಂಭ್ರಮದಲ್ಲಿದ್ದ ವಾಹನ ಸವಾರರಿಗೆ ಈಗ ಇಂಧನ ಬೆಲೆ ಸುಡ್ತಿದೆ. ಎಲ್ಲಿ ಎಷ್ಟೆಷ್ಟು ಹೆಚ್ಚಾಗಿದೆ, ಯಾವ ಯಾವ ರಾಜ್ಯದಲ್ಲಿ ಇಂದಿನ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಎಷ್ಟಿದೆ ಅನ್ನೋದನ್ನ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಕೆಳಗಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ವಾಹನ ಸವಾರರ ಗಮನಕ್ಕೆ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಮತ್ತೆ ಏರಿಕೆಯಾಗಿದೆ. ಬುಧವಾರದಂದು ಪೆಟ್ರೋಲ್ ದರದಲ್ಲಿ ಇಳಿಕೆ ಕಂಡು ಬಂದಿದ್ರೆ ಡೀಸೆಲ್ ಬೆಲೆಯಲ್ಲಿ ಏರಿಕೆಯಾಗಿತ್ತು. ಆದರೆ ಗುರುವಾರದಂದು ಅಂದ್ರೆ ಇಂದು ಪೆಟ್ರೋಲ್ ಹಾಗೂ ಡೀಸೆಲ್ ಎರಡರ ಬೆಲೆಯಲ್ಲಿ ಏರಿಕೆ ಕಂಡು ಬಂದಿದೆ. ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಗುರುವಾರದಂದು ಪೆಟ್ರೋಲ್ ಬೆಲೆಯಲ್ಲಿ 14 ಪೈಸೆ ಏರಿಕೆಯಾಗಿದ್ದು, ಪ್ರತಿ ಲೀಟರ್ ಪೆಟ್ರೋಲ್ ಬೆಲೆ ಈಗ 70.47 ಪೈಸೆ ರೂಪಾಯಿಯಾಗಿದೆ. ಡೀಸೆಲ್ ಬೆಲೆಯಲ್ಲಿ 19 ಪೈಸೆ ಏರಿಕೆಯಾಗಿದೆ. ಈಗ ಪ್ರತಿ ಲೀಟರ್ ಡೀಸೆಲ್ ಬೆಲೆಯಲ್ಲಿ 64 ರೂಪಾಯಿ 78 ಪೈಸೆ ಆಗಿದೆ. ಇನ್ನು ಜಾಗತಿಕ ಆರ್ಥಿಕ ಪ್ರಗತಿ ಇಳಿಕೆಯಾಗಿ ಬುಧವಾರದಂದು ಕಚ್ಚಾ ತೈಲ ಬೆಲೆಯಲ್ಲಿ ಕುಸಿತ ಕಂಡು ಬಂದಿತ್ತು. ಒಪೆಕ್ನಿಂದ ಕಚ್ಚಾ ತೈಲ ಉತ್ಪಾದನೆ ಹಾಗೂ ಪೂರೈಕೆ ಮೇಲೆ ಕಡಿವಾಣ ಹಾಕಲಾಗಿದೆ. ಇನ್ನು ಕಚ್ಚಾ ತೈಲ ಬೆಲೆ ಪ್ರತಿ ಬ್ಯಾರೆಲ್ಗೆ 60.46 USA ಡಾಲರ್ನಷ್ಟಿತ್ತು. ಯುರೋಪ್ ಒಕ್ಕೂಟದಿಂದ ಬರುವ ಬ್ರೆಕ್ಸಿಟ್ ಒಪ್ಪಂದ ಕುರಿತ ಇಂಗ್ಲೆಂಡ್ ನಿಲುವು, ತೆರೇಸಾ ಮೇ ಸರ್ಕಾರದ ಪರಿಸ್ಥಿತಿ ಬಗ್ಗೆ ಆತಂಕಗೊಂಡಿದ್ದ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ರೂಪಾಯಿ ಮೌಲ್ಯ, ಕಚ್ಚಾ ತೈಲ ಬೆಲೆ ಏರಿತದ ನಿರೀಕ್ಷಿತ್ತು. ತೆರೇಸಾ ಮೇ ಸರ್ಕಾರ ಬಹುಮತ ಗಳಿಸಿದ್ದು ಇಂಧನ ಬೆಲೆ ಕುಸಿತ ತಪ್ಪಿಸುತ್ತಿದೆ. ಇನ್ನು ಗುರುವಾರದಂದು ಪೆಟ್ರೋಲ್ ಬೆಲೆ ಇಳಿಕೆ, ಡೀಸೆಲ್ ಬೆಲೆ ಏರಿಕೆ. ಬೆಂಗಳೂರಿನಲ್ಲಿ ಇಂಧನ ಬೆಲೆಯನ್ನು ನೋಡೋದಾದ್ರೆ ಜನವರಿ 17 ಅಂದ್ರೆ ಇಂದು 72 ರೂಪಾಯಿ 74 ಪೈಸೆ ಪ್ರತಿ ಲೀಟರ್ ಪೆಟ್ರೋಲ್ ಬೆಲೆ ಇದೆ, 10 ಪೈಸೆ ಏರಿಕೆಯಾಗಿದೆ. ಇನ್ನು ಪ್ರತಿ ಲೀಟರ್ ಪೆಟ್ರೋಲ್ ಇಳಿಕೆಯಾಗಿದ್ದು ಅಂದ್ರೆ ನಿನ್ನೆ 9 ಪೈಸೆ ಇಳಿಕೆಯಾಗಿತ್ತು. ಜನವರಿ 15 ಅಂದ್ರೆ ಸಂಕ್ರಾಂತಿ ಹಬ್ಬದಂದು 29 ಪೈಸೆ ಏರಿಕೆಯಾಗಿತ್ತು. ಇನ್ನು ಡೀಸೆಲ್ ಬೆಲೆ ಅಂದ್ರೆ ಇಂದು 66 ರೂಪಾಯಿ 86 ಪೈಸೆ ಇದೆ, ಅಂದ್ರೆ 15 ಪೈಸೆ ಇವತ್ತು ಏರಿಕೆಯಾಗಿದೆ. ನಿನ್ನೆ ಇದ್ದ ದರ 12 ಪೈಸೆಯಿಂದ ಏರಿಕೆಯಾಗಿದೆ ಇವತ್ತಿಗೆ. ಇನ್ನು ಜನವರಿ 15 ಅಂದ್ರೆ ಸಂಕ್ರಾಂತಿ ಹಬ್ಬದಂದು 66 ರೂಪಾಯಿ 59 ಪೈಸೆ ಇತ್ತು, ಅಂದ್ರೆ ಅಲ್ಲಿಗೆ ಇಲ್ಲಿಗೆ 30 ಪೈಸೆ ಏರಿಕೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.